ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹಸಿಮೆಣಸಿನಕಾಯಿಯನ್ನು ಬಳಸಿ ದಿಢೀರನೆ ನಿಂಬೆಕಾಯಿ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಯಿಸಿದ ಉಪ್ಪಿನಕಾಯಿ ಅಂತಲೂ ಕೂಡ ಹೇಳ್ತಾರೆ. ಇದನ್ನು ಫ್ರಿಜ್ಜಿಂದ ಹೊರಗಡೆ ಇಟ್ಕೊಂಡ್ರೆ ಒಂದು ತಿಂಗಳು ಇಟ್ಕೋಬೋದು, ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆರು ತಿಂಗಳ ತನಕ ಬಳಸ್ಬೋದು. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನಾಲ್ಕು ಲೋಟ ನೀರಿಟ್ಟು ಕುದಿಯಲು ಲಿಡ್ಡಿಂದ ಕ್ಲೋಸ್ ಮಾಡಿ. ನೀರು ಕುದಿಯಲು ಶುರುವಾದಾಗ ಲಿಡ್ಡನ್ನು ಓಪನ್ ಮಾಡಿ ಹತ್ತು ನಿಂಬೆ ಹಣ್ಣುಗಳನ್ನ ಈ ಸೈಜಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕುದಿಯೋ ನೀರಿಗೆ ಸೇರಿಸ್ಕೊಳ್ಳಿ. ಕಾಲು ಟೀ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಒಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ನಿಂಬೆಹಣ್ಣು ಕುದಿಯೋ ನೀರಲ್ಲಿ ಎರಡರಿಂದ ಮೂರು ನಿಮಿಷ ಇದ್ದರೆ ಸಾಕು. ನೀರು ಕುದಿಯಲು ಶುರುವಾದಾಗ ಲಿಡ್ಡನ್ನು ಓಪನ್ ಮಾಡಿ ನಂತರ ಬೇರೊಂದು ಪಾತ್ರೆಗೆ ಸೋಸ್ಕೊಳ್ಳಿ. ಹಾಂ, ಈಗ ನೋಡಿ, ಹೋಳುಗಳು ರಬ್ಬರ್ ಥರ ಗಟ್ಟಿಯಾಗಿದ್ದಾವೆ. ಇದನ್ನು ಒಂದು ಬೇಸನಿಗೆ ಹಾಕ್ಕೊಳ್ಳಿ. ಅದಕ್ಕೆ ಒಳಮುಷ್ಟಿಯಷ್ಟು ಸಾಸಿವೆನ ಬಿಸಿ ಮಾಡದೆ ಮಿಕ್ಸರ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಹದಕ್ಕಿದೆ. ಇದನ್ನು ನಿಂಬೆಕಾಯಿ ಹೋಳುಗಳಿಗೆ ಸೇರಿಸ್ಕೊಳ್ಳಿ. ಬಿಸಿ ಮಾಡದ ಕಾಲು ಟೀ ಸ್ಪೂನಷ್ಟು ಮೆಂತೆಕಾಳನ್ನ ಕುಟ್ಟಿ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಳ್ಳಿ. ಎಂಟು ಕಾಳು ಮೆಣಸನ್ನು ಕೂಡ ಬಿಸಿ ಮಾಡದೆ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಹೀಗಿದೆ. ಇದನ್ನು ಕೂಡ ಸೇರಿಸ್ಕೊಳ್ಳಿ. ಖಾರ ಇರೋ ಆರು ಹಸಿಮೆಣಸಿನ್ಕಾಯಿನ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಳ್ಳಿ. ಹಾಗೆ ಎರಡು ಹಸಿಮೆಣಸಿನ್ಕಾಯಿನ ಒಂದು ಇಂಚು ಸೈಜಿಗೆ ಹೀಗೆ ಕಟ್ ಮಾಡಿಕೊಂಡು ಸೇರಿಸ್ಕೊಳ್ಳಿ. ಎಂಟು ಜವಾರಿ ಬೆಳ್ಳುಳ್ಳಿನ ಬೇಳೆ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಬೇಳೆಗಳನ್ನ ಇಡಿಯಾಗೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಒಂದು ಬೇಳೆಯಲ್ಲಿ ಎರಡು ಭಾಗ ಮಾಡಿ ಹಾಕ್ತಾರಲ್ಲ, ಹಂಗೆ ಮಾಡಿದ್ರೆ ಇನ್ನೂ ರುಚಿಯಾಗುತ್ತೆ. ಕುಡಿಯುವ ನೀರಿನ ಲೋಟದಲ್ಲಿ ಅರ್ಧ ಲೋಟದಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಒಂದೂವರೆ ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಅರಿಶಿಣ ಪುಡಿಯನ್ನು ಸೇರಿಸ್ಕೊಳ್ಳಿ. ಈ ಎಲ್ಲ ಸಾಮಾನುಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಉಪ್ಪಿನಕಾಯಿಯನ್ನು ಫ್ರಿಜ್ಜಿಂದ ಹೊರಗಡೆ ಇಟ್ಕೊಂಡು ಬಳಸೋದಾದರೆ ಒಂದು ತಿಂಗಳವರೆಗೆ ಬಾಳಿಕೆ ಬರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡು ಬಳಸೋದಾದರೆ ಆರು ತಿಂಗಳ ತನಕನೂ ಇಟ್ಕೋಬೋದು. ಆರಂಭದಲ್ಲಿ ನಿಂಬೆಹಣ್ಣು ಬೇಯಿಸಿರೋದ್ರಿಂದ ಹುಳಿ ಅಂಶ ಕಡಿಮೆ ಆಗಿರುತ್ತೆ. ಹಾಗಾಗಿ ಅರ್ಧ ಹೋಳು ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಹಾಗೆ ಪುನಃ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರದ ಉಪ್ಪಿನಕಾಯಿಯನ್ನು ಹೆಚ್ಚಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಮಾಡ್ತಾರೆ. ನನ್ನ ಪ್ರೀತಿಯ ವೀಕ್ಷಕರೇ, ನಾನು ಈ ಥರ ರೆಸಿಪಿ ಮಾಡಿ ತೋರಿಸಲು ನೀವು ಟ್ರೈ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.